ಲತಾ, ಹುಟ್ಟದ ಹಬ್ಬದ ಶುಭಾಶಯಗಳು ಕಣವ.
Thanks ಕಣಂಟಿ.
ಏನ್ ಡ್ರೆಸ್ ಎಷ್ಟು ಚೆನ್ನಾಗಿ ಕಾಣ್ತದಲ್ಲ. ಅಯ್ಯೋ, ಒಸಿ ಚೆನ್ನಾಗಿ ಕಾಣ್ತದಲ್ಲ ಲತಾ, ನಿಜವಾಗ್ಲೂ ಒಸಿ ಚೆನ್ನಾಗಿ ಲಕ್ಷಣವಾಗಿ ಕಾಣ್ತಿಲ್ಲ ನೀನು. ಓ, ಸಾರು ಇತ್ತ ಕೊಟ್ಟಿದ್ರಲ್ಲ ಜುಮ್ಕಿ ಹಾಕಳಿವೆ?
ಅಯ್ಯೋ, ಏನು ಮಾಡಕಂಟಿ?
ಹಾಕೋ ತಾಯಿ, ಹಾಕೋ ಹಾಕೋ.
ಹ್ಞೂ, ಚೆನ್ನಾಗಿ ಕಂಡವಂಟಿ.
ಸಖತ್ತ ಕಾಣ್ತಾ ಇದ್ದಿ ಕಣ್ಲತ್ತ, ನಿಜವಾಗ್ಲೂ ಅನ್ಕೊಂಡಿದ್ರೆ ಬೀಳ್ತದೆ. ಸಂಡೆ ಮೇಲೆ ಒಂದು ಇಳಿ ತೆಗಿಸ್ಕೊ.
ಅಯ್ಯೋ, ಏನು ಕಣ್ಣು ಬಿದ್ದದ ಸುಮ್ಕಿರಂಟಿ. ಪಾಪ, ಯಾಕೆ ನೀವು ಕಣ್ಣು ಹಾಕ್ಬತ್ತೀರಾ?
ಒಸಿ ಚೆನ್ನಾಗಿ ಕಾಣ್ತಿಲ್ಲ ಕಣವ. ಇನ್ನೇನು ಬರ್ತಡೆಗೆ ಏನ್ ಗೋವಿಂದ ಏನ್ ಗಿಫ್ಟ್ ಕೊಟ್ಟ?
ಅಯ್ಯೋ, ಹೊಸಿ ಎಲ್ಲ ಅವ್ನ ಗಿಫ್ಟ ಹೊಸಿ ಕೊಡ್ತಾ ಇದ್ದಾನ. ವರ್ಷ ವರ್ಷಕ್ಕೂ ನಾನು ಬರ್ತಡೆ ಅಂತಾನೆ ಗೊತ್ತಿಲ್ಲ ಅವ್ನಿಗೆ ಕಣಂಟಿ.
ಸರಿ, ಗೊತ್ಕೆಟ್ ನನ್ನ ಮಗ ಕಣ, ಹಾಕು. ಹಿಂಗ ಅಂತಾನ ಹಿಂಗ ಅಂತಾಳಲ್ಲ ನಮ್ಮ ಆಂಟಿ ನನ್ನ ಗಂಡನ್ಗೆ ಅಂತ. ಬೇಕಾದ್ರೆ ನೀನು ಬೈದ್ರು ಬೈದ್ ಬಿಡು. ಅಲ್ಲಕ್ಕನ್ ಮಗ ವಿಸ್ ಮಾಡಿಲ್ವಾ?
ಇಲ್ಲ ಕಣಂಟಿ, ಅಲ್ಲ ಕಣಂಟಿ, ಅವ್ನು ಏನು ಕೊಡೋದು ಬೇಡ, ಏನಿಲ್ಲ. ಇವತ್ತು ನಾನು ಬರ್ತಡೆ ಅನ್ನೋದು ಗೊತ್ತಿಲ್ಲ. ಒಂದು ವಿಸ್ನು ಮಾಡಿಲ್ಲ ಕಣಂಟಿ. ನಿಜಕ್ಕೂ ನಾನು ಹನ್ನೆರಡು ಗಂಟೆ ರಾತ್ರಿ ಗಂಟೆ ಎಚ್ಚರಾಗಿದ್ದೆ ನಾನು. ವಿಸ್ ಮಾಡೋನೇನೋ ಅನ್ಕೊಂಡು ಗೊರಕೆ ಹೊಡಿತಾ ಬಿದ್ದಿದ್ದ. ಆಗ ನನಗೆ ಬೇಜಾರಾಗಿ ಸುಮ್ಮನೆ ಒಂದು ಗಂಟೆ ಗಂಟ್ಲು ಕಾದೆ, ವಿಸ್ ಮಾಡಿವಲ್ಲ. ಆಗ ಜಿ ಎಮ್ ಸರ್ ಅಷ್ಟೊತ್ತಿನಲ್ಲಿಯ ಮೆಸೇಜ್ ಮಾಡಿದ್ರು ಹ್ಯಾಪಿ ಬರ್ತಡೆ ಅಂದ್ಬಿಟ್ಟು. ಹ್ಮ್, ಆಗ ಇನ್ನೇನು ಮಾಡೋಣ, ಇವ್ನು ಎದ್ದು ವಿಸ್ ಮಾಡಿವ ಅನ್ಕೊಂಡು ಸುಮ್ಮನೆ ಮನೆ ಕಂಡೆ ಕಣಂಟಿ. ನಿಜವಾಗ್ಲೂ ಎಲ್ಲಕ್ಕೂ ಅದೃಷ್ಟ ತಂದಿರ್ಬೇಕು ಕಣಂಟಿ. ಏನು ಮಾಡಿರಿ, ನಮ್ಮ ಮನೆ ಬರೋ ಸರಿ ಇಲ್ವಲ್ಲ. ಮೂದೇವಿಗೆ ಏನು ಗೊತ್ತಿಲ್ಲ ಕಣಂಟಿ, ಏನು ಗೊತ್ತಿಲ್ಲ. ಅಯ್ಯೋ, ಎರಡನೇ ಸಂಬಂಧಕ್ಕೆ ಮದುವೆಯಾಗಿ ಭಾಳ ನರ್ಕ ಅನ್ಭವಿಸ್ತೇನೆ ಕಣಂಟಿ ನಾನು. ಅಲ್ಲ ಕಣಂಟಿ, ನನಗೆ ಸಣ್ಣ ಪುಟ್ಟ ಆಸೆಗಳು ಇರಬೇಡ್ದಂಟಿ ಹೇಳಂಟಿ ನೀವೇ. ಆಸೆ ಇರಬೇಡ್ದಂಟಿ, ಸಣ್ಣ ಪುಟ್ಟ ಆಸೆನೂ ಮಡಿಕೊಳ್ಳೋಷ್ಟು ನನಗೆ ದೇವರು ಅಷ್ಟು ನನಗೆ ಆಶೀರ್ವಾದ ಮಾಡಿಲ್ವಂಟಿ. ಏನೋ ನೀನು ಬೆಟ್ಟ ತಂದು ಕೊಡೋದು ಬೇಡ, ಒಂದು ವಿಸ್ ಮಾಡೋಕ್ಕಾಗ್ತಿಲ್ವಂಟಿ. ನಾನು ವಾತಾರ್ಲಾರೆ ವಿಸ್ ಮಾಡೋನೇನೋ ಅಂದರೆ ಗೊತ್ತೇ ಇಲ್ಲ, ಗೊತ್ತಿರ್ತಾನೆ ಮುದೇವಿಗೆ ಅವೆಲ್ಲವ ಗಂಧ ಗಾಳಿನೇ ಗೊತ್ತಿಲ್ಲ. ಎರಡನೇ ಸಂಬಂಧಕ್ಕೆ ಮದುವೆ ಆಗ್ಬಿಡ್ದು ಅನ್ನೋದು ಅದಕ್ಕೆ ಮತ್ತೆ ತೂ ಆಮೇಲೆ ವಯಸ್ಸು ಡಿಫ್ರೆನ್ಸ್ ಜಾಸ್ತಿ ಅಲ್ವಾ, ಅದಕ್ಕೆ ಏನು ಮಾಡೋದಂಟಿ?
ಅಯ್ಯೋ ಪಾಪ, ನೀನು ನೋಡಿದ್ರೆ ನಿಜಕ್ಕೂ ಹೊಟ್ಟೆ ಹೋಯ್ತದ ನನಗೆ. ಅಯ್ಯೋ ಹೋಗು, ನೀನು ಒಳ್ಳೆ ಭಾಳ ಇದು ಮಾಡ್ತದಿ ಕಣ್ ಮಗ ನೀನು. ಅಚ್ಚುಕಟ್ಟಾಗಿ ಜಿ ಎಮ್ ಸರ್ ತಾವು ಹೆಂಗೆ ಇರ್ಬೋದು ಗೊತ್ತು ನೀನು? ರಾಣಿ ರಾಣಿ ಥರ ಇರ್ಬೋದು ನೀನು. ಎಲ್ಲನೂ ನೀನು ಅದ್ಗೆಡ್ಸ್ಕೊಂಡು ಕುಂತಿದ್ದೀನಿ ನೀನು. ಏನು ಸೀಮ್ಗಿಲ್ ಗಂಡನ ಕಟ್ಕೊಂಡಿನಿ ಅನ್ಕೊಂಡು.
ಏನು ಮಾಡಿರಂತೆ, ಮಗಿನ ಮಕವನ್ನು ನೋಡ್ತೇವೆ ನೀನು ನಾಳೆ ದಿವ್ಸಕ್ಕೂ ಜನಗಳು ನನ್ನ ಮಗನಿಗೆ ಬೆಲೆ ಕೊಡೋಕಿಲ್ಲ, ನನಗೆ ಬೆಲೆ ಅನ್ಕೊಂಡು ನಾನು ಸುಮ್ಮ ಸಹಿಸ್ಕೊಂಡು ಸುಮ್ಮನೆ ಇರೋದು ಕಣಂಟಿ.
ನೀನು ದಡ್ಡೆ ಹಂಗೆ ಆಡ್ಬೇಡ ಕಣ್ಲತ್ತ. ನೀನು ಯಾಕೆ ಹಿಂಗೆ ದಡ್ಡೆ ಹಂಗೆ ಆಡ್ತಿದ್ದಿ ನೀನು? ಬುದ್ಧಿ ಇಲ್ವ ನಿನಗೆ? ಹೋಗು, ನಿನ್ನ ಜೀವನವ ನೀನೇ ಹಾಳು ಮಾಡ್ಕೊತಿದ್ದಿ ಕಣ್ಲತ್ತ. ಹಿಂಗಂತಳ ನೀವು ಆಂಟಿಯವರು ಸಿಕ್ಕಿಲ್ಲ, ನಿಜವಾಗ್ಲೂ ನಿನ್ನ ಜೀವನ ನೀನೇ ಹಾಳು ಮಾಡ್ಕೊತಿದ್ದಿ. ಇಂಥ ಅವಕಾಶಗಳು ಯಾರಿಗೂ ಸಿಗಕ್ಕಿಲ್ಲ ಕಣ್ಮಗ. ಅವ್ನು ಎಷ್ಟಿ ಬಿಟ್ಟು ಹೊಂಟೋಗಿದ್ದಾಳಂತೆ ಕಣ್ಮಗ. ಅದಕ್ಕೆ ಅವರು ಮದುವೆನೇ ಮಾಡ್ಕೊತೀನಿ ಅಂತ ಅವ್ನು ನಿನ್ನ ಅದೃಷ್ಟಕ್ಕೆ. ಈ ಮೂದೇವಿ ತಾವಿದ್ದು ಏನು ಸುಖ ಪಡಕ್ಕೆ ನೀನು? ಏನು ಸುಖ ಪಡಕ್ಕೆ?
ಅಯ್ಯೋ, ಏನೋ ಕಾಣ ಕಣಂಟಿ, ಏನು ಮಾಡಬೇಕು ಅಂತ ನನಗೆ ಐಡಿಯಾನೇ ಇಲ್ಲ. ಅದಕ್ಕೆ ಒಂದು ನಾಲ್ಕು ದಿವಸ ಟೈಮ್ ಕೊಡಿ ಅಂದ್ಬಿಟ್ಟು ಟೈಮ್ ತಗೊಂತೀನಿ, ಯೋಚನೆ ಮಾಡ್ತೀನಿ ಕಣಂಟಿ.
ಇನ್ನು ಯತ್ನೆ ಮಾಡ್ಕೊಂಡು ಕೂತ್ಕೋ. ಯಾರು ನಿನ್ಗಿಂತ ಚೆನ್ನಾಗಿರೋ ಸಿಕ್ಕಿದ್ರೆ ಆಮೇಲೆ ಹೋದ್ರೆ ಏನು ಮಾಡಿಯೇ? ಆಮೇಲೆ ಬಾಯ್ ಬಡ್ಕೊಂಡಿಯಾ ನೋಡು ಲತಾ, ನಾನು ಹೇಳ್ತೀನಿ ಕೇಳು. ಮಗಿನ ಭವಿಷ್ಯದ ವಿಷಯದಲ್ಲೂ ಒಳ್ಳೆ ದೊಡ್ಡ ಸ್ಕೂಲು ಸೇರಿಸ್ತಾರೆ, ಚೆನ್ನಾಗಿ ಓದಿಸ್ತಾರೆ, ಮಗ ಒಳ್ಳೆ ಇಂಪ್ರೂವ್ಮೆಂಟ್ ಆಯ್ತಾನೆ. ನಿನಗೂ ಕೈ ತುಂಬ ದುಡ್ಡು, ಒಳ್ಳೆ ಸಂಬಳ, ಒಳ್ಳೆ ಲೈಫ್ ಲೀಡ್ ಮಾಡ್ಬೋದು. ಇದೇ ಹಿಂಗೆ ಆಡ್ತಿದ್ದಿ ನೀನು? ಹಾಂ, ದಡ್ಡ ಬಿಡೋ ಬಿಡ ನೀನು. ನೋಡು ಅವ್ನು ಹೇಗಿತ್ತೆಗೆ ಅಲ್ಲ, ಬರ್ತಡೆಗೆ ಏನೋ ಒಂದು ಡ್ರೆಸ್ಸ ಏನಾರು ಒಂದು ಕೊಡಬೇಕು ಅನ್ನೋ ಗ್ಯಾಲಿಲ್ವಾ?
ಕೊಡ್ತಾನೆ ಕೊಡ್ತಾನೆ ನಾನು ಬರ್ತಡೆಗೆ ಗಿಫ್ಟ. ಬರೀ ವಿಶ್ ಮಾಡಿಲ್ಲ ಅಂತ ಹೇಳ್ತೇವೆ ನಿಮಗೆ. ಬರೀ ವಿಶ್ ಮಾಡೋಕ್ಕೆ ಅವನು ಕಷ್ಟ ಬಂದು ಸಂಕಟ ಬಂದು ಸತ್ತೋಗನೆ. ಇನ್ನು ನನಗೆ ಗಿಫ್ಟ್ ಬೇರೆ ತಂದು ಕೊಟ್ಟ ನಾನು.
ಯಾಕೆ ಮೇಲೆ ಸಂದೆ ಸಪ್ಕಿದಲ್ಲ?
ಕಣಂಟಿ, ನನಗೆ ಕೋಪ ತಕ್ಕಿಲ್ವ ಹೇಳಿ. ನಾನೇ ಸಾಕಾಗ್ಬೇಕಾಗಿ ಬಂದೀನಿ. ನಾವಲ್ಲಿ ಊಟ ಮಾಡ್ಬಿಟ್ಟಿದ್ವಲ್ಲ ಹೋಟ್ಲಲ್ಲಿ, ಆ ಪಾರ್ಟಿ ಅಷ್ಟು ಚೆನ್ನಾಗಿ ಊಟ ಮಾಡ್ಕೊಂಡು ಬಂದೀವಿ. ಇಲ್ಲಿ ಇವನು ಏನು ಮಾಡವನೆ, ಮೇಲೆ ಟೇಬಲ್ ಎಲ್ಲ ತೆಗ್ದು ಕೆಳಗೆ ಮೇಲೆ ಕೆಳಗೆ ಮುಳುಗಿ ಅದ್ರ ಮೇಲೆ ಅನ್ನ ಸಾರು ಮಾಡಿ ಸರ್ಪ್ರೈಸ್ ಅಂತೆ. ಅದೇ ಸರ್ಪ್ರೈಸ್ ಅಂಟಿ?
ಅಯ್ಯೋ ತೀರ್ಕೆ ಬಾಯಲ್ಲಿ ಮುನ್ನಾಕ, ಅದು ಒಂದು ಸರ್ಪ್ರೈಸ್ ಅವ್ವ. ಯಾವ ಸರ್ಪ್ರೈಜು ಮಾಡೋ ಕೆಲ್ಸ ಇಲ್ವಾ? ಅಯ್ಯೋ ಅದು ಒಂದು ಸರ್ಪ್ರೈಜು. ಅನ್ನ ಸಾರನೆ ಕಂಡಿತಿಲ್ವಂತ ನೀನು? ಅಯ್ಯೋ ಕರ್ಮ, ಸುಮ್ಮನೆ ನಾಟಕ ಕಣವ, ನಾಟಕ. ಪ್ರೀತಿ ಇಲ್ಲ ಅವನಿಗೆ, ನಾಟಕ ಆಡ್ತಾರೆ ನಿನ್ ಕುಟೆ.
ನನಗೆ ಗೊತ್ತಿಲ್ವಂಟಿ, ಕೆಲ್ಸಕ್ಕೆ ಹೋಯ್ತಾರಲ್ಲ, ಸಂಬಳ ಗಿಂಬಳ ತಂದು ಕೊಡ್ಲಿ, ಮಜಾ ಮಾಡ್ಕೊಂಡಿರೋದ ಅಂತ ಗೇನರ್ದ ಬಲ್ ಮುನ್ನಾಕವನ್ನ ಗೇನರ್ದನು ಗೇಯಕ್ಕೆ ಹಾಕಿಲ್ವಲ್ಲ, ಅದಕ್ಕೆ ನನ್ನ ಬಕ್ರ ಥರ ಪುಸಿ ಮಾಡ್ಕೊಳಕ್ಕೆ ಅಡುಗೆ ಮಾಡಿ ಮಡಗಿದ್ರೆ ಅಯ್ಯೋ ನನ್ನ ಗಂಡ ಹೆಂಗೋ ಮಾಡ್ತಾನಲ್ಲ ಮಾಡ್ತಾನಲ್ಲ ಅಂತ ಖುಷಿ ಪಡ್ಲಿ ಅಂತ ತಂದಾಕ್ಲಿ ತಿನ್ಕೊಂಡಿದ್ದು ಬಿಡೋದು ಅನ್ಕೊಂಡು ಕಣಟಿ. ಯಾವ್ಯಾವ ಥರದಲ್ಲಿ ಯಾವ್ಯಾವ ಥರದಲ್ಲಿ ಮಾತಾಡ್ತಾನೆ ಗೊತ್ತಂಟಿ ಅವನು. ಒಂದೊಂದು ಥರದಲ್ಲಿ ಮಾತಾಡೋಣಂಟಿ. ಹಾಂ, ಹಾಗೆಲ್ಲ ಯಾವ್ಯಾವ ಥರದಲ್ಲಿ ಆಡೋಣ. ಈಗ ಮುಳ್ಳಂಗೆ ಅಡುಗೆ ಮಾಡ್ಕೊಂಡು ಟೇಬಲ್ ಮೇಲೆ ಜೋಡಿಸ್ಕೊಂಡು ಕುಂತಾನೆ. ಅಲ್ಲಿ ತಿನ್ಬಿಟ್ಟು ಬಂದಿದ್ದೆ ಅರ್ಗೆ ಅರ್ಗಿಲ್ಲ ನನಗೆ ಏನು ಉಣನೆ, ಅದಕ್ಕೆ ಇವೆಲ್ಲ ಅವತಾರಕೊಂಡು ನಾನು ಕುಟ ಆಡ್ಬೇಡ ನೀನು ಅಂತಂದೆ. ಆಯ್ತು ಕೇಳ್ಕಡೆ ಏನೋ ಕಣೆ ವಿಶ್ ಮಾಡಿಲ್ಲ ಮಾಡ್ದಾನೆ ಹೋಗೋಣ ಬರ್ಲಿ ಅಂತ ಕಾಯ್ತೀವಿ. ಬರ್ಲಿ, ಆಮೇಲೆ ಇರೋದು ಈಗೇನು ಕಂಡಿದ್ದೀರಿ, ಆಮೇಲೆ ಇಳಿಸ್ತೀನಿ ಮರುವ ದಿನ.
ಬಿಡ್ಬೇಡ, ಚಂದಾಗಿ ಇಳಿಸು. ನಿನ್ನ ಹೇಳ್ತೆ ಬೆಂಕಿ ಕಾ ನಾನು ಬರ್ತಡೆ ಮತ್ಕೊಂಡಿದ್ದೀನ ಅಂತ.
ಇಳಿಸ್ತೀನಿ ಸುಮ್ಮನೆ ಪುಟ್ಟನ.
ಇವನ್ ಗೋಲ್ಸಿದ್ರೆ ಅಜ್ಜಿ ಎಮ್ ಸರಿ ಪರವಾಗಿಲ್ಲ ಬಿಡು.
ಕನಟಿ ಅವರು ಅದ್ಯಾವುದೋ ಪಾರ್ಟಿ ಎಲ್ಲ ಬುಕ್ ಮಾಡಿದಾರಂತೆ, ಯಾರೂ ಇಲ್ಲ, ಎಮ್ ಡಿ ಸರ್ ಬಂದಾರಂತೆ, ನಿಮ್ಮನ್ನು ಕರ್ಕೊಬರಕ್ಕೆ ಹೇಳವ್ರೆ. ಅದಕ್ಕೆ ಸಂಜೆ ಮೇಲೆ ಒಂದು ಮಧ್ಯಾಹ್ನಕ್ಕೆ ನಾನು ಸಂಜೆ ಮೇಲೆ ಬಾ ಅಂದ್ರೆ ಸಂಜೆ ಮೇಲೆ ಬಂದರೆ ಇವ್ರಿಗೆ ಅನುಮಾನ ಬರ್ತದೆ ಅನ್ನೋದಕ್ಕೆ ಮಧ್ಯಾಹ್ನಕ್ಕೆ ಹೋಗೋದ ಅಲ್ಲಿಂದನೇ ಅಂತಂದವ್ರೆ. ಅದಕ್ಕೆ ಹಿಂಗೆ ರೆಡಿ ಆಗಿವ್ನಿ ಕಣಂಟಿ.
ಒಳ್ಳೆ ಚೆನ್ನಾಗಿ ರೆಡಿ ಆಗಿದ್ದಿ. ಎಮ್ ಡಿ ಸರು ಬಂದಾರಂತ.
ಹ್ಞೂ, ಎಮ್ ಡಿ ಸರ್ ಬಂದಿದ್ದಾರಂತೆ ಕಣಂಟಿ, ನಿಮ್ಮನ್ನು ಕರ್ಕೊಬರಕ್ಕೆ ಹೇಳಿದ್ರಂತೆ.
ಸರಿ ಕಣವ, ಆಯಿತು ಹೋಗಕ್ಕಾಯ್ತದ ಬಿಡು. ಅಯ್ಯೋ ಹೆಂಗೋ ಸದ್ಯ ನಿಜಕ್ಕೂ ತಾಯಿ ನನಗೆ ಒಸಿ ಖುಷಿ ಆಯ್ತು ಕಲೆ. ಲತಾ, ನೀನು ಏನಾರು ಅನ್ಕೋ, ಹೆಂಗೋ ನಮ್ಮ ಜೀವನದಲ್ಲಿ ಅವ್ರು ಬಂದು ನಮ್ಮ ಜೀವನನೇ ಬದಲಾಯಿಸ್ಬಿಟ್ರು. ಒಂದೊಂದು ರೂಪಾಯಿಗೂ ಪರದಾಡೋಂಥ ಪರಿಸ್ಥಿತಿ ಬಂದಿತ್ತು. ಈಗ ನೋಡು, ದುಡ್ಡು ಕಾಸಿಗೆ ಏನೂ ತೊಂದರೆ ಇಲ್ಲ. ನೆನ್ನೆ ದಿವಸ ಎಮ್ ಡಿ ಸರ್ ಐವತ್ತು ಸಾವಿರ ರೂಪಾಯಿ ದುಡ್ಡ ನಮಗೆ ಫೋನ್ಪೇ ಮಾಡವ್ರೆ.
ಏನ ಐವತ್ತು ಸಾವಿರ ದುಡ್ಡು ಕೊಟ್ರಂಟಿ?
ಕಣವ, ಅಯ್ಯೋ ಮನೇಲಿ ದಿನಸಿಲ್ಲ ಸಾ ತಂದೆ, ಅದಕ್ಕೆ ತಗೊಳ್ಳಿ ಸಾಮಾನೆಲ್ಲ ನೀವು ಅಂದ್ಬಿಟ್ಟು ಐವತ್ತು ಸಾವಿರ ರೂಪಾಯಿ ಹಾಕವ್ರೆ.
ಅಲ್ಲ ಕಣಂಟಿ, ಸಾಮಾನು ಐವತ್ತು ಸಾವಿರ ರೂಪಾಯಿ ಸಾಮಾನು ತಗೊಂಡ್ರೆ?
ಅಯ್ಯೋ ಹ್ಞೂ, ಆ ಪಟ್ಟಿ ಏನ್ರ ತಗೊಳ್ಳನಿ, ಒಂದು ಐನೂರು ರೂಪಾಯಿ ತಗೊಂಡಿನ ಬಾಕಿದ್ ಮಡಿಕಂದಿವ್ನಿ.
ಎಲ್ಲ ಏನು ಹೊಡಿತಿರ್ಬೋದು ಕಣಂಟಿ.
ಹ್ಞೂ ಕಣ್ಮಗ.
ಏನಾರ ಇಲ್ಲ ಅಂದ್ರೆ ಏನಂದಿರಿ?
ಒಪ್ಕತೀನಿ, ಯಾಕೆ ಒಪ್ಕತೀನಿ ಕಣ್ಮಗ. ನಾನು ನಿನ್ನಗಾಡನ ನಾನು ನೋಡ್ಕೊ ಒಪ್ಕೊಂಡು ನಾನು ಮದುವೆನೇ ಮಾಡ್ಕೊತೀನಿ. ಅವನ್ನ ಮದುವೆ ಮಾಡ್ಕೊ ಬಂದು ನನ್ನ ಮಗನ ಹೆಂಗೆ ಕೊಡಿಸ್ತೀನಿ ಗೊತ್ತಾ? ಇವನ್ ಮಾತ್ರ ಮದುವೆ ಆಗಬೇಕು. ನನ್ನ ಮುಂದ್ಗಡೆ ಯಾವ ಥರದಲ್ಲಿ ಹೊಟ್ಟೆ ಉರ್ಸನ್ ಗೊತ್ತಾ? ಕೂಟ್ರ ಮೇಲೆ ಕುಣ್ಸ್ಕೊಂಡು ನನ್ನ ಮನೆಯನ್ನೇ ಯಾರಿಗೆ ಬಂದು ಆರನ್ ಮಾಡ್ತಾನೆ, ಏನು ಸೀಮ್ಗಿಲ್ದೆ ಎಷ್ಟಿ ಕಟ್ಕೊಬಿಟ್ಟಿನಿ ಅಂದ್ಬಿಟ್ಟು ನಾನು ಹೆಂಗೆ ಉರಿಸ್ತೀನಿ ನೋಡ್ಕೊ, ಹೆಂಗೆ ಉರಿಸ್ತೀನಿ ಅಂತ ಸುಮ್ಮನೆ ಬಿಟ್ಟ ನಾನು ನೋಡ್ಕೊ ಹೆಂಗೆ ಮಾಡ್ತೀನಿ ಅಂದ್ಬಿಟ್ಟು ಸುಮ್ಮನೆ ತರ್ಕೊಂಡಿವ್ನಿ. ಹಂಗೆ ಯಾವ್ಯಾವ ಥರದಲ್ಲಿ ಉರ್ಸ್ಬೇಕು ಅನ್ನೋದು ನಂಗೂ ಚೆಂದಾಗಿ ಗೊತ್ತು, ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು.
ಹಾಂ, ತೋರಿಸ್ತೀನಿ ಇರು.
ಸರಿ ಕಣಂಟಿ, ಅದಕ್ಕೆ ರೆಡಿಯಾಗಿವ್ನಿ, ಮಧ್ಯಾಹ್ನಕ್ಕೆ ಹೋಗೋಕ್ಕಾಯ್ತದೆ ಅಂದ್ಬಿಟ್ಟು ನೀವು ಬಂದ್ಬಿಡಿ.
ನಾನು ಬರ್ತೀನಿ ಕಣವ.
ಸರಿ ಆಂಟಿ, ಹ್ಮ್, ಹೋಗದ.
ಎಲ್ಲಂತವ?
ಏ ಇದು ಕಣಂಟಿ, W X Z restaurant ಇಲ್ವಾ ಅಲ್ಲಿ ಅಂತೆ, ಅದೆಂತ ಪಾರ್ಟಿ ಹಾಲಲ್ಲಿ ಬುಕ್ ಮಾಡಿದಾರಂತೆ, ಬರ್ತಡೇ ಪಾರ್ಟಿ ಹಾಲಲ್ಲಿ.
ಆ ಮಗ, ಡಬ್ಲ್ಯೂ ಎಕ್ಸ್ ವೈ ಜೆಡ್ ರೆಸ್ಟೋರೆಂಟಾ? ಅಯ್ಯೋ, ನಿಜಕ್ಕೂ ನಾವು ಅಲ್ಲಿಗೆ ಬಾಗ್ಲಿಗೆ ಹೋಗಕ್ಕಾಕಿಲ್ವಲ್ಲ ಮಗ, ಚಂದಾಗಿರತ್ತಕ್ಕೆ. ಲತಾ, ನೀನು ಅದೃಷ್ಟ ಅಂದರೆ ಅದೃಷ್ಟ ಕಂದ್ಬಿಡು. ನಿಜಕ್ಕೂ ನೀನೇ ಅದೃಷ್ಟವಂತೆ. ಹ್ಞೂ, ನೀನೇ ಯಾಕೋ ಕಣೆ ಭಾಳ ಇದು ಮಾಡ್ಕೊತಾ ಇದ್ದಿ ಕಣ್ಮಗ. ನಾನು ಹೇಳೋದು ಕೇಳು, ನಿಜವಾಗ್ಲೂ ನೀನು ದಡ್ಡ ಬಿದ್ದೋಗ್ಬೇಡ. ನನ್ನ ಮಾತು ಕೇಳು, ಸುಮ್ಮನೆ ಜಿ ಎಮ್ ಸರ್ನ ಒಪ್ಕೊಂಡು ಹೆಂಗಿರ್ಬೇಕು ಹಂಗಿರೋದು ಕಲಿ ನೀನು.
ಅಯ್ಯೋ, ನನಗೆ ಯಾಕೋ ಮನ್ಸಿನ ನೆಮ್ಮದಿಲ್ಲ ಕಣಂಟಿ, ನೀವೇನಾರು ಅನ್ಕೊಳ್ಳಿ, ನನಗೆ ನೆಮ್ಮದಿನೇ ಇಲ್ಲ. ಏನು ಮಾಡಬೇಕು ಅನ್ನೋ ಮನಸ್ಥಿತಿ ನನಗೆ ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಾಯ್ತಿಲ್ಲ ಕಣಂಟಿ.
ಏನು ಹಾಕಿಲ್ಲ, ಸುಮ್ಮನೆ ಒತ್ಕೊಂಡು ನೀನು ಅವೆಲ್ಲ ಮನ್ಸಿನ ತೆಗ್ದಾಕ್ಬಿಟ್ಟು ಹೆಂಗಿರ್ಬೋದು ಗೊತ್ತಲ್ಲ ನೀನು. ನೀನು ಯಾಕೋ ಭಾಳ ಟೆನ್ಷನ್ ಮಾಡ್ಕೊತಿದ್ದಿ ಕಂದ್ಬಿಡವ ನೀನು. ಸರಿ ಆಯಿತು, ಬರ್ತೀನಿ. ಮಧ್ಯಾಹ್ನಕ್ಕೆ ಹೋಗದ ಆಯ್ತಾ? ಈಗ ಎಲ್ಗೋದ ಗೋವಿಂದ?
ಎಲ್ಲ ಅಲ್ಲಿ ಬಿದ್ದೋದ್ನ ಯಾರು ಗೊತ್ತಂಟಿ, ಎದ್ದು ಹೋಗಾನೆ, ಎದ್ದು ಹೋದ. ನಾನು ಎದ್ದು ಎಲ್ಲ ಮನೆಗೆ ನಾನು ಸೀಟ್ಬಿಟ್ಟು ದೀಪ ಹಚ್ಬಿಟ್ಟು ಬಟ್ಟೆ ಹಾಕೊಂಡು ನಿಂತೀನಿ, ಡ್ಯೂಟಿಗೆ ಹೋಗ್ಬೇಕು ಅಂದ್ಬಿಟ್ಟು ಈಗ ಬರಬೇಕು.
ಹೋಗವ, ಇನ್ನೇನು ಮಾಡಿಯೇ ಅಂತ ಬಂಡ್ರ ಕಟ್ಕೊಂಡ್ಮೇಲೆ ಅನ್ಭವಿಸ್ನೇಬೇಕು, ಇನ್ನೇನು ಮಾಡೋಕ್ಕಾಕಿಲ್ಲ. ಪಾಪ ನೀನು ನೋಡಿದ್ರೆ ನನಗೆ ಹೊಸಿ ಹೊಟ್ಟೆ ಉರಿಕಿಲ್ಲ ಕಣ್ಮಗ. ನಿಜವಾಗ್ಲೂ ನೀನಂತ ಚೆಲ್ವೆಯ ಅವ್ನಿಗೆ ಯಾಕೆ ಬಸಿ ವಯಸ್ಸಾಗಿದ್ರೆ ಗೋವಿಂದನ್ಗೆ ಅದು ಏನಂತ ಕಟ್ಕೊಂಡವ. ಈ ಸರ್ಗು ನಿನ್ಗೆ ಜೋಡಿ ಮಾತ್ರ ಹೊಸಿ ಚೆನ್ನಾಗಿ ಕಾಣ್ತಿತ್ತಿಲ್ಲ. ನೀನೆ ಜೊತೆ ಕೂತಿದ್ರಲ್ಲ, ಅಯ್ಯಪ್ಪ, ಹೊಸಿ ಚೆನ್ನ ನನ್ನ ಕಣ್ಣೆಸರೇ ಬಿದ್ದದೆ. ಹ್ಞೂ, ಹೊಸಿ ಚೆನ್ನಾಗಿ ಕಾಣ್ತಿತ್ತಿಲ್ಲ.
ಅಯ್ಯೋ, ಇನ್ನೇನು ಮಾಡೋಕ್ಕಾಗದು, ನಮ್ಮಪ್ಪ ನಾನು ಮಾಡಿದ ಕೆಲಸಕ್ಕೆ ಇಷ್ಟನೇ ಇದ್ದಿದ್ದಿಲ್ಲ ನನಗೆ. ಅದೇ ಏನು ಮುಂಗೆ ಬಂದರು, ಏನು ಯಾವ ದೇವ್ರಿಗೆ ಕೈ ಮುಖ ಬಂದಿದ್ರು ನಾನು ಮದುವೆ ಮಾಡ್ಕೊಳಕ್ಕೆ, ಯಾರು ಗೊತ್ತಂಟಿ.
ನಿಂಗಮ್ಮ ಅವೆಲ್ಲ ಚೆನ್ನಾಗಿ ಮಾಡ್ತಾಳೆ ಕಣವ, ಮಾಟ ಜಟ ಮಾಡಿ ಯಾರ ಮನೆ ಬೇಕಾದ್ರೆ ಹಾಳು ಮಾಡ್ತಾಳೆ. ಸರಿ ಸರಿ ಕಣವ, ಆಯ್ತು ಮತ್ತೆ ಬತ್ತೀನಿ ತಾಡು ಮತ್ತೆ.
ಹ್ಞೂ ಸರಿ ಕಣಂಟಿ, ಆಯಿತು, ಬನ್ನಿ ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.